ಶೈಕ್ಷಣಿಕ ಸಮಾನತೆಗಾಗಿ ಜೈ ಜೈ.
ನಮ್ಮ ಹೋರಾಟ. ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ದಿವಸ ಕೋಲಾರ ಜಿಲ್ಲೆಯಲ್ಲಿ ಇಟ್ಟು ಸಾಹೇಬರು IAS officer ಆಗಿದ್ದ ತುಂಬಾ ಪ್ರಮುಖವಾಗಿತ್ತು. ಕೋಲಾರ ಜಿಲ್ಲೆನೇ ಇದಕ್ಕೆ ಬೇಸು. ಆದ್ರೆ ಇದಾದ್ಮೇಲೆ ನಮ್ಮಲ್ಲಿ ಆ ಸಂಘಟನೆಗಳು ಅಲ್ಲಿ ಸ್ವಲ್ಪ ಗೊಂದಲ ಆದ್ಮೇಲೆ ಹಿನ್ನಡೆ ಆಯ್ತು ನಮಗೆ ಛಲವಾದಿ ಮಹಾಸಭೆ. ಇಡೀ ಇವತ್ತು ರಾಜ್ಯದಲ್ಲಿ ಛಲವಾದಿ ಮಹಾಸಭಾ, ಒಕ್ಕಲಿಗರ ಸಂಘ, ಕುರುಬರ ಸಂಘ ಬಿಟ್ರೆ ಛಲವಾದಿ ಮಹಾಸಭಾನೇ ನಂಬರ್ 1 ದಲಿತ ಸಂಘಟನೆ. ಯಾಕಂದ್ರೆ ಇಡೀ ಸಂಘಟನೆಗಳಲ್ಲಿ ಎಲೆಕ್ಷನ್ ಅಲ್ಲಿ ಸೆಲೆಕ್ಟ್ ಆಗ್ತಕ್ಕಂಥ ನಿಮ್ಮಂತ ವೋಟಿಂಗ್ ಮುಖಾಂತರ ಸೆಲೆಕ್ಟ್ ಆಗ್ತಕ್ಕಂಥ ಏನಾದ್ರು ಇದ್ರೆ ಛಲವಾದಿ ಮಹಾಸಭಾ. ಹಂಗಾಗಿ ಅದು ಅನೌನ್ಸ್ ಆದ್ಮೇಲೆ ನಾನು ಸಭೆ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ನಾವು ತಾಲೂಕ್ ಸಮಿತಿಗಳು ಲಾಸ್ಟ್ ಶನಿವಾರ ಸಭೆ ಸೇರಿದ್ದು, ಎರಡನೇ ಶನಿವಾರ ಜಿಲ್ಲಾ ಸಮಿತಿಯಿಂದ ತಾಲೂಕ್ ಸಮಿತಿಗಳನ್ನ ಪೂರ್ಣ ಆದ್ಮೇಲೆ ನಾವೊಂದು ಜಿಲ್ಲಾ ಮಟ್ಟದ ಸಮಾವೇಶ ಮಾಡ್ಬೇಕಂದಾಗ ನಮ್ಮ ಹಿರಿಯರೆಲ್ಲರೂ ಒಂದು ಮಾರ್ಗದರ್ಶನ ಹೇಳಿದ್ರು, ಫಸ್ಟ್ ತಾಲೂಕು ಸಮಿತಿಗಳು ಮಾಡ್ಬಿಡಿ, ಆಮೇಲೆ ನಾವು ಜಿಲ್ಲಾ ಸಮಾವೇಶಕ್ಕೆ ಎಲ್ಲರೂ ಸೇರಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೋದು ಅನ್ನೋ ಸಲಹೆ ಮೇರೆಗೆ ಸಮಾವೇಶ Bethamangala ಮತ್ತೆ ಬಾಲು ಎರಡನ್ನು ಮುಗಿಸಿ ಇನ್ನೊಂದೇ ಒಂದಿದೆ ಮುಳಬಾಗಿಲು, ಅದನ್ನ ನಾವು ನಿರ್ಧಾರ ಮಾಡ್ಬೇಕಂತೆಲ್ಲ ಆ ನಿರ್ಧಾರ ಪ್ರಕಾರ ಕೃಷ್ಣಮೂರ್ತಿಗೆ ಒಪ್ಪಿಸಿದ್ವಿ. ಅವ್ರ ಜವಾಬ್ದಾರಿ ತಗೊಂಡು ಆಕ್ಚುಲಿ ಸ್ವಲ್ಪ ಗೊಂದಲ ಇತ್ತು ನಮ್ಮಲ್ಲಿ, ಏನೇನೋ ನಂಬಿಕೆಗಳು ಬಂದ್ಬಿಟ್ಟಾಯ್ತು. ಇವತ್ತು ಅಮಾವಾಸ್ಯೆ ಅಂತೆ, ಹುಣ್ಣಿಮೆ ಅಂತೆ, ಇವತ್ತು ಮಾಡೋದ ಏನಾರ ನಮ್ಮಲ್ಲಿ ಸ್ವಲ್ಪ ಸಂಶಯಗಳಿರ್ತವೆ. ಅಂಬೇಡ್ಕರ್ಗೆ ಯಾರು ಆ ಕತ್ಲಲ್ಲಿಗೆ ಮಲಗೋಕ್ ಜಾಗ ಇಲ್ದಾಗ ಯಾವ ಅಮಾವಾಸ್ಯೆ ಹುಣ್ಣಿಮೆ ಏನೂ ಇರ್ಲಿಲ್ಲ ಆ ಪುಣ್ಯಾತ್ಮ ಅದೆಲ್ಲ ಮಾಡಿದಾಗ. ಈಗ ನಮ್ಮಲ್ಲಿ ಏನೋ ಬೆಳವಣಿಗೆ ಆಗ್ತದೆ ಏನೋ ಅನ್ಕೋತಾ ಇದೆ, ಏನು ಇದೇನಿಲ್ಲ ಅಂತ ಸಂಘ ನಾವೆಲ್ಲರೂ ಇದನ್ನು ಕಟ್ಟಬೇಕು. ಆಮೇಲೆ ಹೇಳ್ತೀನಿ. ಈಗ ಕೆಜಿಎಫ್ ತಾಲೂಕ್ ಸಮಿತಿಗೆ ಗೌರವಾಧ್ಯಕ್ಷರಾಗಿ ಆರ್ ಕೆಂಚಪ್ಪ ಅವರು ನೇಮಕ ಮಾಡಿದ್ದಾರೆ. ಇಲ್ಲಿ ನಿಮ್ಮೆಲ್ಲ ಸಮಿತಿ ಇದ್ರೆ ಅವ್ರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಕೊಡ್ಬೇಕು. ಇಲ್ಲಿದ್ದಾರೆ ಯಜಮಾನ್ರು.
ಸ್ವಾಗತ ಮಾಡಿ.
ಈ ಹಳದರು ಈ ಛಲವಾದಿ ಕೆಜಿಎಫ್ ತಾಲೂಕ್ ಸಮಿತಿಗೆ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಅವರನ್ನ ನೇಮಕ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಮೋಹನ್ ರವರು ಆಯ್ಕೆಯಾಗಿದ್ದಾರೆ. ಈ ಮೋಹನ್. ಪ್ರಧಾನ ಕಾರ್ಯದರ್ಶಿಯಾಗಿ ಚಲಪತಿ ಅವರು ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿಯಾಗಿ ಮಂಜುನಾಥ್.
ಅವರು ಏನೋ ಇದೆ ಪೂಜೆ ಕಾರ್ಯಕ್ರಮಕ್ಕೆ ಬಂದಿಲ್ಲ.
ಅಲ್ಲ, ನೀವು ಇದು ಬೇಸಲ್ಲೇ ನೀವು ಇದು ಮಾಡ್ಬೇಕು.
ಮೆಂಬರ್ಶಿಪ್.
ಮೆಂಬರ್ಶಿಪ್ ಪ್ರೆಸೆಂಟ್ ಆಗಿರೋರು. ನಾವು 2012ರಲ್ಲೇನೆ ನಾವು ಮೆಂಬರ್ಶಿಪ್ ಆಗಿದ್ದೀವಿ.
ಬೇಸಲ್ಲೇನೆ ಬಲವಂತ ಮಾಡಿ ಮತ್ತೆ ಆಮೇಲೆ ಬಲವಂತ ಮಾಡಿ ಯಾರಿಗೂ ಅಷ್ಟೇ ಪ್ರೀತಿಯಿಂದ ನಮ್ದು ಅಂಬೇಡ್ಕರ್ ಕುಲಸ್ಥರು ನಾವು ಒಂದ್ ಕಡೆ ಸೇರ್ಬೇಕು ಅನ್ನೋ ಉದ್ದೇಶ ಇದ್ರೆ ಮಾತ್ರನೇ ಅವ್ರಿಗೆ ಅವ್ರನ್ನ ಆಯ್ಕೆ ಮಾಡಿದ್ರೆ.
ಸರ್, ಅವ್ರು ಯಾವ
ಖಜಾಂಚಿಯಾಗಿ ಚಿನ್ನನಾರಾಯಣ
ಅದೇ ಸರ್, ಬಂದಿಲ್ಲ.
ಅವೇನು ಬರ್ತಾರೆ, ಏನ್ ಹೇಳೋದ್ರೆ, ಯಾಕಂದ್ರೆ ಅಡ್ಜಸ್ಟ್ ಮಾಡ್ಬೇಕು.
ಕಮಿಟಿ ತರ ಕೊಟ್ಟಿದ್ದೀವಿ. ಇಲ್ಲಿ ಬಂದಂತವ್ರು ಏನಾದ್ರು ಆಸಕ್ತಿ ಇದ್ರೆ ಯಾವ್ದಕ್ಕೆ ಖಜಾನ್ಸಿಗೆ ಬರ್ಬೋದು.
ನಾವು ಕಡೆ ಏನೋ ಒಂದು 10-15 ಜನ ಕಮಿಟಿ ಸೇರಿ ಒಂದು ಸಭೆ ಮಾಡಿ ಮುಗಿಸ್ಬೋದು ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯ ಮೇಲೆ ಇದು ಶ್ರೀನಿವಾಸಪುರ ಫಸ್ಟ್, ಈ ಸೆಕೆಂಡ್ ಇಷ್ಟು ಜನ ಸೇರಿ ಎಲ್ಲ ಇದ್ರ ರೀತಿಯಲ್ಲಿ ಒಂದು ಈ ಸಭೆಯನ್ನ ಗಣ್ಯರು ವೆಂಕಟಪ್ಪ ಅವರು, ನೆಕ್ಸ್ಟ್ ಮೇಡಮ್ ಅವರು, ಅದು ನಮ್ಗೆ ಮಹಿಳಾ ಅವರು ಬೇಕಾಯ್ತು ಅಂತ ನಮ್ಮ ಅಶೋಕ್ ಅಣ್ಣ ಮಹಿಳಾ ಮೇಡಮ್ ನಮ್ ಜೊತೆಗೆ ಇರ್ಲಿ ಅಂತೇಳಿ ಭೂನಾಯ ಮಂಡಳಿ ಸದಸ್ಯರು ಮಾಲೂರು ಮೇಡಮ್ ಅವರು ನಮ್ ಜೊತೆ ರಾಜಣ್ಣ ಎಲ್ಲೋಗುಳಿ ರಾಜಣ್ಣ ಹೆಸರು ಕೇಳಿದ್ನಲ್ಲ ಅವ್ರ ಮಗಳು ಸಹ ನಮ್ ಜೊತೆಗೆ ಸೇರಿದ್ದಾರೆ. ಗೌರವಾಧ್ಯಕ್ಷರು ನಮ್ಮ ಬಂಗಾರಪೇಟೆ ತಾಲೂಕು ರವೀಂದ್ರ ಸರ್, ನಮ್ಮ ಅರಗುಂಟೆ ವೆಂಕಟೇಶನ್ ಜಿಲ್ಲಾ ನಿರ್ದೇಶಕರು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ವಂದಿಸ್ತಾ, ಮುಖ್ಯ ಉದ್ದೇಶ ಅಷ್ಟೇ ಇವತ್ತು ನಾವು ಇಲ್ಲಿ ಸಭೆ ಮಾಡಿದ್ದು. ನಾವೆಲ್ಲ ಕೇಳಿದ್ರಿ, ಶಿವರಾಮ್ ಸಾಹೇಬ್, ಎಸ್ ಶಿವರಾಮ್ ಅವರು ಬಿಡದಿ ದಿವಸ 4 ದಿವಸ ಡ್ರಾಮಾ ಮಾಡಕ್ ಹೋಗ್ಬಿಟ್ರು, ಅವ್ರು ಊಟ ಇಲ್ಲ. ಅವ್ರು ಬೆಂಗಳೂರಲ್ಲಿ PUC SLC ಸೇರಿದ್ಮೇಲೆ ಬಿಡದಿಯಿಂದ ಬೆಂಗಳೂರು ನಡ್ಕೊಂಡ್ ಬರೋದು, ಬಿಡದಿಯಿಂದ ಇಲ್ಲಿ ಬಿಡದಿಯಲ್ಲಿರೋದು ಬೆಂಗಳೂರು ನಡ್ಕೊಂಡ್ ಬರೋದು, ಬಸ್ ಚಾರ್ಜ್ ಕಾಸಿಲ್ಲ. ಅವಾಗ ಏನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋದು ಹಠ ಇದ್ದು ಕನ್ನಡದಲ್ಲಿ ಅದು ಡಿಗ್ರಿನೂ ಓದಿಲ್ಲ ಅವ್ರು, PUC last correspondence ಅಲ್ಲಿ ಡಿಗ್ರಿ ಮಾಡಿ IAS ಕನ್ನಡದಲ್ಲಿ ಮಾಡಿ ಈ ಜನಾಂಗಕ್ಕೆ ಏನಾದ್ರೂ ಕೊಡ್ಬೇಕು ಅಂತ ನೊಂದಾದ ಹೆಸರಲ್ಲಿ ಬಂದವರು ಶಿವರಾಮ್ ಸಾಹೇಬರು. ಅವರೊಂದು ಉದ್ದೇಶ ಇತ್ತು, ಈ ಜನಾಂಗಕ್ಕೆ ಏನಾರ ಕೊಡುಗೆ ಕೊಡ್ಬೇಕು. ಅವ್ರೇನ್ ಬೇಕಾಗಿಲ್ಲ, ಇವೆಲ್ಲ ಬೇಕಾಗಿಲ್ಲ. ಆರಾಮಾಗಿ AC ನಲ್ಲಿ ಇದ್ರೂ ಅವ್ರ ಈಗಲೂ AC ನಲ್ಲಿ ಇರ್ಬೋದಾಗಿತ್ತು. ಆದ್ರೆ ಅವ್ರು ಯಾವತ್ತೂ AC ನಲ್ಲಿ ಕೂತ್ಕೊಂಡಿಲ್ಲ. ಅವ್ರ ಜೀವನ ಪೂರ್ತಿ ನಮ್ ಜೊತೆಲಿ ಇದೆ. ದಾವಣಗೆರೆ DC ಆಗಿದ್ದಾಗ ಸಾವಿರಾರು ಮನೆಗಳು ಏನೇನ್ ಕಾರ್ಯಕ್ರಮ ತಮ್ಗೆಲ್ಲ ಗೊತ್ತಿದೆ. ಅವ್ರು ಕಟ್ಟಿದಂತ ಒಂದು ಛಲವಾದಿ ಮಹಾಸಭಾ ಇವತ್ತು ನಾವೆಲ್ಲ ರಾಜ್ಯದಲ್ಲಿ ಪ್ರಬಲವಾಗಿ ಬೆಳೆಸಬೇಕು. ನಾವೆಲ್ಲ ಅಂಬೇಡ್ಕರ್ ವಂಶಸ್ಥರು, ಅವ್ರ ಅಂಬೇಡ್ಕರ್ ಹೆಸರಿನ ಜೊತೆಗೆ ಶಿವರಾಮ್ ಸಾಹೇಬರು ಕಟ್ಟಿರ್ತಕ್ಕಂಥ ಸಂಸ್ಥೆಯಲ್ಲಿ ನೀವೆಲ್ಲರೂ ಸದಸ್ಯರಾಗಬೇಕು. ಉದ್ದೇಶ ಇಷ್ಟೇ, ನಮ್ಮ ಜಾತಿಗಳಲ್ಲಿ ಛಿದ್ರ ಆಗ್ಬಿಟ್ಟೈತೆ. ಬೇರೆ ಜಾತಿಗೆ ನೋಡಿ, ನಿಮ್ಗೆ ಸಣ್ಣ ಜಾತಿ ಒಂದು ಯಾರೋ ಬಟ್ಟೆ ಅಗಸರು ಅಗಸರು ನೋಡಿ, ಅಗಸರು ಎಷ್ಟು ಒಗ್ಗಟ್ಟಾಗಿದ್ದಾರೆ. ಅವ್ರದ್ದು ಸಮುದಾಯ ಭವನ ಏನು, ಅವ್ರ ಚೌಲ್ಟ್ರಿ ಏನು, ಅವ್ರ ಹಾಸ್ಟೆಲ್ಗಳೇನು. ಕುಂಬಾರ ನಾಲ್ಕು ನಮ್ಮ ಕೋಲಾರ ಜಿಲ್ಲೆ ಅಷ್ಟಿರೋ ಸಮುದಾಯ ಕುಂಬಾರರು ಬನ್ನಿ, ಕುಂಬಾರ ಹಾಸ್ಟೆಲ್ ಏನು, ಕುಂಬಾರದ ಸಮುದಾಯ ಭವನಗಳೇನು. ಹಂಗಾಗಿ ನಾವು ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಏನೋ ಸ್ವಲ್ಪ ಗೊಂದಲ ಇದೆ. ನಮ್ಮ ಶಿವರಾಮ್ ಸಾಹೇಬ್ ಅವಾಗ ಕೇಳಿದ್, ಏನೋ ನಿಮ್ ಕೋಲಾರ ಜಿಲ್ಲೆಗೆ ಯಾವಾಗೂ ಸಮಸ್ಯೆ ಅದಂತ ಇಲ್ಲೋಗಿ ಹೇಳೋದು, ಸರ್ ನಾನು ಅದು ನಾನು ಇದು ನನಗ್ ಪೋಸ್ಟ್ ಕೊಡಿ ಅಂತ ನನ್ ಕೇಳಿದ್ರು, ಏನೋ ನಿಮ್ ಕೋಲಾರ ಜಿಲ್ಲೆಯಲ್ಲಿ ಯಾವಾಗ ಇದೇ ಸಮಸ್ಯೆ.
ದಯವಿಟ್ಟು ಎಲ್ಲ ನೀವು ಪಕ್ಕಿಡ್ಬೇಕು ಸರ್. ಅದು ದೊಡ್ಡದು ಚಿಕ್ಕದು ಇನ್ನೊಂದು ಮತ್ತೊಂದು, ನಾವು ಒಂದು ವೇದಿಕೆಗೆ ಬರ್ಬೇಕಾದ್ರೆ ಅವೆಲ್ಲ ನಾವು ಪಕ್ಕ ಗಂಟು ಕಟ್ಬಿಟ್ಟು ದಯವಿಟ್ಟು ಪಕ್ಕ ಇಟ್ಬಿಡು. ಮುಂದೆ ಅದು ಇದು ಅನ್ಕೊಂಡ್ರೆ ನಾವು ಬೆಳೆಯೋಂಗೆ ಆಗಲ್ಲ. ಎಲ್ಲಾ ಜಾತಿಗಳು ನೋಡಿ ಎಷ್ಟು ಪ್ರಬಲ. ನಮ್ಮ ಮುಂದೆ ಮೊನ್ನೆ ಬಂದವ್ರು ಯಾರು ಲಂಬಾಣೀಸು, ನಮ್ಮ ರಿಸರ್ವೇಶನ್ ಎಲ್ಲ ಅವ್ರು ತಗೊಂತಾ ಇದ್ದಾರೆ. ಬೇರೆ ಬೋವಿಗಳು ನಮ್ಮ ರಿಸರ್ವೇಶನ್ ತಗೊಂತಾ ಇದ್ದಾರೆ. ಅದಕ್ಕೆ ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ಬರ್ಲೇಬೇಕು. ನಾವು ಒಗ್ಗಟ್ಟಾಗ್ಬೇಕು, ಒಂದಾಗ್ಬೇಕು, ಸಂಘಟಿತರಾಗ್ಬೇಕು. ಅಂಬೇಡ್ಕರ್ ಹೇಳಿದಾಗೆ ಶಿಕ್ಷಣ ಸಂಘಟನಾ ಹೋರಾಟ ನಾವು ಬೆಳೆಸಿ ಮುಂದಿನ ದಿನಗಳಲ್ಲಿ ಪ್ರಬಲವಾದ ಹೋರಾಟನ ಈ ಕೋಲಾರ ಜಿಲ್ಲೆ ಮಾಡ್ಬೇಕಾಗಿದೆ. ಶಿವರಾಮ್ ಸಾಹೇಬರು ಅವ್ರಿಗೇನ್ ಬೇಕಾಗಿಲ್ಲ. ಬೀದರ್ನಲ್ಲಿ 3 ಎಕರೆ ಮಾಡಿದ್ದಾರೆ. 3 ಎಕರೆ ಮೈನ್ ರೋಡ್ ಇವತ್ತು ಅದು ಒಂದು 25 ಕೋಟಿ. ದಾವಣಗೆರೆ 2 ಎಕರೆ, ಶಿವಮೊಗ್ಗದಲ್ಲಿ 2 ಎಕರೆ, ಶಿವಮೊಗ್ಗದಲ್ಲಿ ಬಿಲ್ಡಿಂಗ್ ಆಯ್ತು ನಡೀತಾ ಇದೆ, ದಾವಣಗೆರೆಯಲ್ಲಿ ನಡೀತಾ ಇದೆ. ಎಲ್ಲಾ ಕಡೆನೂ ಮಾಡ ಎಷ್ಟು ಜನ ಏಸರ್ ಯಾರು ಒಂದು ಗುಂಟೆ ಕೋಲಾರಲ್ಲಿ ಇಷ್ಟು ಸಣ್ಣ ಅಸ್ತಿತ್ವ ಇದಪ್ಪ ಅಂದ್ರೆ ಯಾರು ಹೇಳಕ್ಕೆ ಇಲ್ಲ ಅಂತ. 2000 ನಮ್ಗೆ ಅರ್ಧ ಎಕರೆ ಜಮೀನ್ ಕೊಡ್ಸೋಕೆ ಈ ಪೇಜ್ ಕೊಡ್ಸಿದ್ದಾರೆ. ಶಾರ್ಟ್ಲಿ ನಾವು ಎಲ್ಲಾನು ನಾವೆಲ್ಲ ಅದಕ್ಕೆ ಏನೇನ್ ಬೇಕು ಇದುವರೆಗೂ ಟ್ಯಾಕ್ಸ್ ಎಲ್ಲ ಕಟ್ಟಿಲ್ಲ, ಎಲ್ಲ ನಾವೆಲ್ಲ ಸೇರ್ಕೊಂಡು ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಬೌಂಡ್ರಿ ಮಾಡಿ ಮೆಜರ್ಮೆಂಟ್ ಮಾಡಿ ಇಟ್ಟಿದ್ವಿ, ಪ್ಲಾನ್ ಕೊಟ್ಟಿದ್ವಿ, ಕೊಟ್ಟಿದ್ವಿ ಏನ್ ಕಟ್ಟಬೇಕು ಅಂತ. ಆ ಕಟ್ಟಬೇಕಾದ್ರೆ ನಾವು ಒಗ್ಗಟ್ಟಬೇಕಲ್ಲ, ನಾವು ಒಬ್ಬೊಬ್ರು ಸೇರ್ಕೊಂಡು ನಾವು ಇಷ್ಟು ಜನ ಕಟ್ಟಕ್ಕಾಗಲ್ಲ. ಎಲ್ಲಾ ತಾಲೂಕುಗಳ ಜನಸಂಖ್ಯೆ ಕೈ ಜೋಡಿಸಿದ್ರೆ ಭವ್ಯವಾದ ಬಂಗ್ಲೆ ಆಗುತ್ತೆ ಕೋಲಾರ, ಛಲವಾದಿ ಭವನ ಭವ್ಯವಾದ ಬಂಗ್ಲೆ ಆಗುತ್ತೆ. ಬಟ್ ನಮ್ಮ ಅಣ್ಣ ತಮ್ಮಂದ್ರೆ ಇಲ್ಲಿ ಸ್ವಲ್ಪ ಗೊಂದಲ ಇದೆ ಕೆಜಿಎಫ್ ಅಲ್ಲಿ, ನೀವೇನೋ ಆ ಗೊಂದಲ ಕೊಡಂಗಿಲ್ಲ. ತಮಿಳುನಾಡಿಂದ ಬರ್ತಕ್ಕಂಥವ್ರು ಅವರು ಒಲೆ ಇದೆ, ಆಂಧ್ರ ಮಾಲ ಬಂದವರು ಅವರು ಒಲೆ ಇದೆ, ಇಲ್ಲಿ ಏಕೆ ಇಲ್ಲಿ ಒಲೆ ಇದೆ. ನಾವೆಲ್ಲ ಅಣ್ಣ ತಮ್ಮಂದ್ರೆ ಯಾವುದೇ ನೀವು ಭೇದ ಭಾವ ಅವ್ರ ಮಾಲ ಇದು ನನ್ನ ಪರಿಯನ್ನು ಅನ್ನೋದಲ್ಲ. ಒಲಿಯ ಅಂದ್ರೆ ಪರಿಯನ್ನು. ಕರ್ನಾಟಕದಲ್ಲಿ ಒಲಿಯ ಛಲವಾದಿ ನಮ್ಮದೇ. ಇದುವರೆಗೂ ರಾಜ್ಯದಲ್ಲಿ ಮಠ ಇರ್ಲಿಲ್ಲ. ಶಿವರಾಮ್ ಸಾಹೇಬರು ಈ ಚಿತ್ರದುರ್ಗದಲ್ಲಿ 2 ಎಕರೆ ಜಮೀನು ಕೊಡಿಸಿ ಛಲವಾದಿ ಮಠ ಮಾಡಿ ಮಠಕ್ಕೆ ಸ್ವಾಮೀಜಿ ನೇಮಿಸಿದ್ದಾರೆ. ನಮ್ಮ ಸ್ವಾಮೀಜಿ ಇದ್ದಾರೆ, ನಮಗೂ ಸ್ವಾಮೀಜಿ ಇದ್ದಾರೆ, ಬೇರೆ ಜಾತಿಗಳ ತರ ನಮಗೂ ಸ್ವಾಮೀಜಿ ಇದ್ದಾರೆ. ಅವ್ರನ್ನೂ ಕರ್ಸ್ತೀವಿ ಕೋಲಾರ ಜಿಲ್ಲಾ ಸಮಾಜಕ್ಕೆ, ನಮ್ಮ ಜನಾಂಗದ ಮುಖ್ಯಸ್ಥರನ್ನೆಲ್ಲ ಕರ್ಸ್ತೀವಿ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಸಂಘಟನೆಯನ್ನ ಪ್ರಬಲಗೊಳಿಸಿದ್ರೆ ನಾವು ಇಡೀ ರಾಜ್ಯದಲ್ಲಿ ಏನಪ್ಪ ಇಷ್ಟು ಒಗ್ಗಟ್ಟಾಗಿದ್ದಾರೆ ಈ ಒಲಿಗರು, ಇಷ್ಟು ಒಗ್ಗಟ್ಟಾಗಿದ್ರು ಇದ್ರೆ ರಾಮಕೃಷ್ಣ ಹೆಗಡೆನೇ ಹೇಳವ್ರೆ, ಒಲಿಗರನ್ನ ಏನಾದ್ರು ಒಗ್ಗಟ್ಟಾದ್ರೆ ಈ ದೇಶನ ಛಿದ್ರ ಮಾಡ್ತಾರೆ ಅಂತ ರಾಮಕೃಷ್ಣ ಹೆಗಡೆ ಹೇಳೋರು. ಹಂಗಾಗಿ ನಾವೆಲ್ಲರೂ ಇನ್ನೆಲ್ಲ ಬಿಡ್ಬೇಕು, ಬಿಟ್ಬಿಟ್ಟು ಈ ಸಂಘಟನೆಯನ್ನ ಪ್ರಬಲ ಮಾಡ್ಬೇಕು. ಮುಂದೆ ನಾವೆಲ್ಲರೂ ಒಗ್ಗಟ್ಟಾಗಿ ತಗೊಂಡು ಹೋಗ್ಬೇಕು. ಇನ್ನು ಅನೇಕ ಇದೆ ಮಾತಾಡಕ್ಕೆ, ಮತ್ತೆ ಅಲ್ಲಿ ಸಭೆ ಇದೆ, ಇದೆಲ್ಲ ಮುಗಿಸಿ ನೆಕ್ಸ್ಟ್.